ಹಿಪ್ಪರಗಿ ಜಲಾಶಯಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿದ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ್. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹಿಪ್ಪರಗಿ ಜಲಾಶಯಕ್ಕೆ ಭೇಟಿ ನೀಡಿದ ಸಚಿವ ಆರ್ ಬಿ ತಿಮ್ಮಾಪುರ್ ಅವರು ಕೃಷ್ಣಾ ನದಿಯ ನೀರಿನ ಮಟ್ಟವನ್ನು ಪರಿಶೀಲನೆ ಮಾಡಿದರು. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ನಿರಂತರವಾಗಿ ಮಳೆ ಮುಂದುವರೆದ ಪರಿಣಾಮವಾಗಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ಹಾಗೂ ಜಮಖಂಡಿ ಭಾಗದಲ್ಲಿ ಹರಿಯುವಂತಹ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರುತ್ತಿದೆ. ಇನ್ನು ಹಿಪ್ಪರಗಿ ಜಲಾಶಯದಿಂದ ನಲವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನು ಹೊರಬಿಡಲಾಗಿದೆ. ಪರಿಣಾಮವಾಗಿ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿ ಗ್ರಾಮದ ಸಮೀಪ ರೈತರೇ ನಿರ್ಮಿಸಿರುವ ಬ್ಯಾರೇಜ್ ಎಂದೇ ಖ್ಯಾತಿ ಪಡೆದಿರುವ ಶ್ರಮಬಿಂದು ಸಾಗರ ಭರ್ತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿಯ ನೀರಿನ ಮಟ್ಟವನ್ನು ವೀಕ್ಷಣೆ ಮಾಡುವ ಹಿನ್ನೆಲೆಯಲ್ಲಿ ಹಿಪ್ಪರಗಿ ಜಲಾಶಯಕ್ಕೆ ಭೇಟಿ ನೀಡಿ ಅವರು ವೀಕ್ಷಣೆ ಮಾಡಿದರು. ಇನ್ನು ಯಾವುದೇ ರೀತಿಯ ತೊಂದರೆಗಳು ಉಂಟಾಗದಂತೆ ನದಿ ಪಾತ್ರದ ಗ್ರಾಮಸ್ಥರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ್, ಜಮಖಂಡಿಯ ಮಾಜಿ ಶಾಸಕ ಆನಂದ್ ಸಿದ್ದು ನ್ಯಾಮಗೌಡ ಹಾಗೂ ಸಿಇಒ ಶಶಿಧರ್ ಕುರೇರ್ ಹಾಗೂ ಜಮಖಂಡಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್, ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರು ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು.
ಕಾಕ ಹಿಂದ್ ಬರ್ರಿ ಕಾಕ, ಅಲ್ಲೇ ಹಿಂದ್ ಹೋಗ್ರಿ. ಆದ್ರೆ.
ಕೃಷ್ಣಾ ಘಟಪ್ರಭಾ ನದಿಯ ಪ್ರವಾಹ ಏನಿದೆ, ಎಷ್ಟು ಮಟ್ಟದಲ್ಲಿದೆ ಅಂತಕ್ಕಂಥದ್ದು ನಾವು ನೋಡಲಿಕ್ಕೆ ಇವತ್ತು ಹಿಡಕಲ್ ಜಲಾಶಯದಲ್ಲಿ ಒಟ್ಟು ಐವತ್ತೊಂದು ಟಿ ಎಮ್ ಸಿ ನೀರು ಹಿಡಿತಕ್ಕಂಥ ಹಿಡಕಲ್ ಜಲಾಶಯದಲ್ಲಿ ಇನ್ಫ್ಲೋ ಒಂದು ಸಾವಿರದ ಏಳ್ನೂರ ಎಂಬತ್ತು ಕ್ಯೂಸೆಕ್ಸ್ ಇದೆ. ಔಟ್ ಔಟ್ಫ್ಲೋ ಇರೋದು ಒಂದೂರ ಆರು ಕ್ಯೂಸೆಕ್ಸ್. ಜಿ ಎಲ್ ಬಿ ಸಿಗೆ ಒಂದು ಸಾವಿರದ ಐದುನೂರು ಕ್ಯೂಸೆಕ್ಸ್ ನೀರು ಬಿಡಲಾಗಿದೆ. ರಿವರ್ದಲ್ಲಿ ಒಂದೂರ ಅರವತ್ತೈದು ಕ್ಯೂಸೆಕ್ಸ್ ಇದೆ. ಇವತ್ತಿನ ಜಲಾಶಯ ನೀರಿನ ಮಟ್ಟ ಹಿಡಕಲ್ ಜಲಾಶಯದು ಏಳು ಟಿ ಎಮ್ ಸಿ ಪಾಯಿಂಟ್ ಏಳು ತೊಂಬತ್ತೆರಡು ಇದೆ. ಕೃಷ್ಣಾ ನದಿ ಆಲ್ಮಟ್ಟಿ ಸ್ಟೋರೇಜು ಒಂದೂರ ಇಪ್ಪತ್ತ್ಮೂರು ಟಿ ಎಮ್ ಸಿ ನೀರು ಆಗ್ತಾಯಿದೆ. ಅದರಲ್ಲಿ ರಾಜಾಪುರ್ ಬ್ಯಾರೇಜು ಹತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ಕ್ಯೂಸೆಕ್ಸ್ ಇದೆ. ದೂದ್ಗಂಗಾ ಏಳ್ನೂರ ನಲವತ್ತಿದೆ, ಏಳು ಸಾವಿರದ ನಲವತ್ತಿದೆ. ಕಲ್ಲೊಳ್ಳಿ ಬ್ಯಾರೇಜ್ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಹದಿನೈದು ಕ್ಯೂಸೆಕ್ಸ್ ಇದೆ. ಹಿಪ್ಪರಗಿ ನಲವತ್ತೈದು ಸಾವಿರದ ಮೂವತ್ತು ಕ್ಯೂಸೆಕ್ಸ್ ಇದೆ. ಆಲ್ಮಟ್ಟಿ ಜಲಾಶಯದಿಂದ ನೀರಿನ ಮಟ್ಟ ನಲವತ್ತೈದು ಪಾಯಿಂಟ್ ತೊಂಬತ್ತೈದು ಟಿ ಎಮ್ ಸಿ ನೀರಿದೆ. ಒಟ್ಟಾರೆ ನಾವು ನೋಡಿದ ಹಾಗೆ ಮಲಪ್ರಭಾನು ನೀರಿನ ಪ್ರವಾಹ ಅಂಥ ಪರಿಸ್ಥಿತಿಯಲ್ಲಿ ಏನಿಲ್ಲ.
ಕೃಷ್ಣಾನು ಅಂತ ಪರಿಸ್ಥಿತಿಯಲ್ಲಿಲ್ಲ, ಘಟಪ್ರಭಾನು ಅಪಾಯದ ಮಟ್ಟದಲ್ಲಿ ಇರ್ತಕ್ಕಂಥದ್ದಲ್ಲಿ ಇನ್ನೂ ನಾರ್ಮಲ್ ನೀರಿನಲ್ಲಿ ಇರ್ತಕ್ಕಂಥದ್ದು ಪ್ರವಾಹಗಳಿದ್ದಾವೆ. ಆದರೆ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ಮುಂಚಿತವಾಗಿ ಪ್ರವಾಹದ ಪರಿಸ್ಥಿತಿಯನ್ನು ನೀವು ತಿಳ್ಕೊಳ್ಬೇಕು, ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅಂತಕ್ಕಂಥದ್ದನ್ನ ಈಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು ಅಂತಕ್ಕಂಥದ್ದನ್ನ ನಮ್ಮೆಲ್ಲರಿಗೂ ತಿಳಿಸೋದ್ರ ಜೊತೆಗೆ ನಾಳೆ ಹಾಗೂ ನಾಡ್ದ ಟೋಟಲ್ ಎಲ್ಲ ಪರಿಸ್ಥಿತಿಗಳನ್ನ ನೋಡಲಿಕ್ಕೆ ಅವರು ಮೀಟಿಂಗ್ಗಳನ್ನು ಕರೆದಿದ್ದಾರೆ. ಮೂವತ್ತು ಹಾಗೂ ಮೂವತ್ತೊಂದು ಎರಡು ದಿವಸ ಕರೆದಿದ್ದಾರೆ. ಡಿ ಸಿಗಳು, ಇ ಒಗಳನ್ನ, ಸಿ ಒಗಳು. ನಮಗೆ ಮಳೆ ಚೆನ್ನಾಗಾಗಿದೆ, ರೈತರು ಖುಷಿಯಲ್ಲಿದ್ದಾರೆ. ಹೋದ ವರ್ಷದಕ್ಕಿಂತಲೂ ನೀರಿನ ಮಳೆ ಚೆನ್ನಾಗಾಗಿದೆ. ಅದಕ್ಕೆ ಬೇಕಾದ ಬೀಜ, ಗೊಬ್ಬರ ಹಾಗೂ ಸಲಕರಣೆಗಳು ಏನು ಬೇಕು ರೈತರು ಕೊಡಬೇಕಾದ್ರು ಅದು ಯಾವುದು ಕೊರತೆ ಇಲ್ಲ, ಎಲ್ಲವೂ ಚೆನ್ನಾಗಿದೆ. ಏನು ಡಿ ಡಿ ಎ ಪಿದಲ್ಲ, ಡಿ ಎ ಪಿದೊಂದು ಶಾರ್ಟೇಜ್ ಇದ್ರು ಅದನ್ನ ಬೇಡ, ನಾವು ಮಿಕ್ಸ್ ಆಗಿರೋದು ಶಾರ್ಟೇಜ್ ನಮ್ಮಲ್ಲಿ ಅಂತೂ ಇಲ್ಲ, ಡಿ ಎ ಪಿನ ಶಾರ್ಟೇಜ್ ಇಲ್ಲ. ಆದರೆ ಏನು ಕಾಂಪ್ಲೆಕ್ಸ್ ಪರ್ಯಾಯ ಉಪಯೋಗ ಮಾಡಬೇಕು ಅಂತಕ್ಕಂಥ ಸಲಹೆಯನ್ನು ಅಧಿಕಾರಿಗಳು ಕೊಟ್ಟಿದ್ದಾರೆ. ಇನ್ನು ನಾವು ಫ್ಲಡ್ ಎಫೆಕ್ಟಿಂದ ಏನಾಗ್ತದೆ, ಈ ಬ್ಯಾರೇಜ್ಗಳಿಂದ ಡ್ಯಾಮ್ಗಳಿಂದ ಆಗಿದೆ ಏನೋ, ನೀರಿನ ಮಟ್ಟ ಹೆಚ್ಚಾಗ್ತದೆ ಏನೋ ಅಂತಕ್ಕಂಥ ತಿಳ್ಕೊಳ್ಳಿಕ್ಕೆ ಒಂದು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿ ರಿಪೋರ್ಟ್ ಇನ್ನೂ ಬಂದಿದೆ ಇಲ್ಲ ಅಂತಕ್ಕಂಥದ್ದು ನಾಳೆ ಚರ್ಚೆ ಮಾಡ್ತಕ್ಕಂಥದ್ದು ಆಗ್ತಾ ಇದೆ. ಒಟ್ಟಾರೆ ಇವತ್ತಿನ ಸ್ಥಿತಿಯಲ್ಲಿ ಇವತ್ತಿನ ಸ್ಥಿತಿಯಲ್ಲಿ ಅಂಥ ಮಳೆಯಿಂದ ಹಾನಿ ಆಗ್ತಕ್ಕಂಥದ್ದು ಭಾಳ ಒಂದು ಈ ಪತ್ರಾಶಗಳು ಮತ್ತೊಂದು ಅವೇನು ಕಿತ್ಕೊಂಡು ಹೋದಂಥವು, ಅದಕ್ಕೆ ಪರಿಹಾರವನ್ನು ನಮ್ಮ ಅಧಿಕಾರಿಗಳು ತತ್ಕ್ಷಣ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸರಿ, ಪರಿಸ್ಥಿತಿ ಇನ್ನೂ ಒಂದು ಹಂತದಲ್ಲಿ ಕಂಟ್ರೋಲ್ದಲ್ಲಿದೆ. ಒಂದು ಕಡೆ ನಮ್ಮ ಫೋರ್ಕಾಸ್ಟಿಂಗು ಮಹಾರಾಷ್ಟ್ರ ಏರಿಯಾದಲ್ಲಿ ಮಳೆ ಹೆಚ್ಚಿಗೆ ಆಗಬಹುದು ಅಂತಕ್ಕಂಥದ್ದನ್ನು ಒಂದು ಫೋರ್ಕಾಸ್ಟ್ ಇದೆ. ಹೋದ ವರ್ಷದಕ್ಕಿಂತ ಈ ಸಲ ಹೆಚ್ಚಿಗೆ ಬರಬಹುದು ಅಂತಕ್ಕಂಥದ್ದು ನಿಭಾಯಿಸಲಿಕ್ಕೆ ನಮ್ಮ ಅಧಿಕಾರಿಗಳು ಸರ್ವ ಸನ್ನದ್ಧರಾಗಿದ್ದಾರೆ. ಎಲ್ಲವೂ ರಿಪೋರ್ಟ್ಗಳು ನಾನು ಇವತ್ತು ನೋಡಿದಾಗ ಎಲ್ಲರೂ ಸರಿಯಾದ ವರ್ಕ್ಗಳನ್ನು ಮಾಡಿದ್ದಾರೆ. ಸರಿಯಾಗಿ ಅಲ್ಲಿ ಏನೇನು ಆಗಬೇಕಂತಕ್ಕಂಥ ರಿಪೋರ್ಟು ನಮ್ಮ ಕೈ ಕೊಟ್ಟಿದ್ದಾರೆ. ಒಟ್ಟಾರೆ ಜಿಲ್ಲೆಯ ಆಡಳಿತ ಎಲ್ಲವನ್ನೂ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಏನು ಒಂದು ಆಸೆ ಇದೆ, ಅದನ್ನು ಯಾವುದೇ ಕಾರಣಕ್ಕೂ ಜನರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದೇನು ಆಸೆ ಇಟ್ಕೊಂಡಿದ್ದಾರೆ. ಆ ರೀತಿ ನಮ್ಮ ಆಡಳಿತ ನಮ್ಮ ಜಿಲ್ಲೆಯವರು ಮಾಡ್ತಾ ಇದ್ದಾರೆ. ಒಟ್ಟು ಪ್ರವಾಹ ಬಂದಾಗ ಎಂಬತ್ನಾಲ್ಕು ಗ್ರಾಮ ಪಂಚಾಯತಿಗಳಿಗೆ ಎಫೆಕ್ಟ್ ಆಗ್ತಕ್ಕಂಥದ್ದಾಗತ್ತೆ. ಎರಡುನೂರ ಗ್ರಾಮಗಳು, ಮೂರು ಎರಡುನೂರ ಮೂರು ಗ್ರಾಮಗಳು. ನಾವು ಹೋದ ಸಲ ಎರಡುನೂರ ಹದಿನಾರು ಕಾಳಜಿ ಕೇಂದ್ರಗಳನ್ನು ಮಾಡಿದ್ದೀವಿ.
ಈಗೂ ನಾವೆಲ್ಲ ಗುರುತಿಸಿಟ್ಕೊಂಡಿದ್ದೀವಿ. ಹಾಗೇನಾದರೂ ಆದರೆ ನಾವು ಅದು ತಯಾರಿ ಮಾಡ್ಕೊಳ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಇನ್ನು ಕೆಲವು ಸಮಸ್ಯೆಗಳದಾವೆ. ಆರ್ ಸಿಗಳಿಗೆ ಶಿಫ್ಟ್ ಆಗ್ತಕ್ಕಂಥದ್ದು, ಪ್ರವಾಹ ಬಂದಾಗ ಮಾತ್ರ ರೈತರು ಕೆಲವರು ಬರ್ತಾರೆ, ಕೆಲವರು ಶಿಫ್ಟ್ ಆಗ್ತಾಯಿಲ್ಲ. ಇಪ್ಪತ್ತೊಂದು ಏನ್ರಿ ಆನಂದ್, ಇಪ್ಪತ್ತೊಂದು ಹಳ್ಳಿಗಳಿಗೆ ನಾವು ಆರ್ ಸಿ ಡೆವಲಪ್ ಮಾಡಿದ್ವಿ, ಬಟ್ ಇನ್ನೂ ಯಾರೂ ಶಿಫ್ಟ್ ಆಗಿಲ್ಲ. ಅವ್ರೇನಾದರೂ ಅರವತ್ತು ಪರ್ಸೆಂಟು ಜನ ಏನಾದರೂ ಶಿಫ್ಟ್ ಆಗ್ತಿದ್ರೆ ಇಮಿಡಿಯೇಟ್ ಡೆವಲಪ್ಮೆಂಟ್ ತೆಗೆದುಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಹಾಗೆ ಅಂತಕ್ಕಂಥದ್ದು. ಇನ್ನು ಸ್ಕೂಲ್ ಬಿಲ್ಡಿಂಗು, ಅಂಗನವಾಡಿ ಬಿಲ್ಡಿಂಗ್ಗಳಿಗೆ ವಿಶೇಷವಾಗಿ ಗಮನ ಕೊಟ್ಟು ಆ ದುರಸ್ತಿ ಕಾರ್ಯಗಳನ್ನ ಕೈ ಕೈಗೆತ್ತಿಕೊಳ್ಳಿ ಇವತ್ತು ನಾವು ಹೇಳಿದ್ದೀವಿ ಹಾಗೂ ಅವನ್ನೆಲ್ಲ ಗುರುತಿಸಿದ್ದೀವಿ. ತೀರಾ ಕೆಟ್ಟ ಪ್ರಮಾಣದಲ್ಲಿ ಇದ್ದಂಥವನ್ನ ಶಿಫ್ಟ್ ಮಾಡಲಿಕ್ಕೂ ಕ್ರಮ ಕೈಗೊಳ್ತಕ್ಕಂಥದ್ದು ಮಾಡಿದ್ವಿ. ಒಟ್ಟಾರೆ ಪ್ರವಾಹವನ್ನು ಸರ್ವಸನ್ನದ್ಧವಾಗಿ ಎದುರಿಸ್ತಕ್ಕಂಥ ಕೆಲಸ ಆಡಳಿತ ಮಾಡುತ್ತೆ.